ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒಂದು ಬಿ ಎಚ್ ಕೆ ಫ್ಲಾಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಈಗ ಒಂದು ವಾರದಿಂದ ಯಾವುದೇ ಥರ ವೀಡಿಯೋ ಹಾಕಿಲ್ಲ. ಸಾಕಷ್ಟು ಜನ ಇಲ್ಲಿ ಕಮೆಂಟಲ್ಲಿ ಕೇಳಿದ್ರೆ, ಸರ್ ವೀಡಿಯೋ ಅಪ್ಲೋಡ್ ಮಾಡಿ, ವಿಡಿಯೋ ನಿಲ್ಲಿಸಿದ್ದೀರಾ ಅಂತ. ಖಂಡಿತವಾಗಿ ನಾನು ವೀಡಿಯೋ ನಿಲ್ಲಿಸಿಲ್ಲ. ನಮ್ಮ ತಾಯಿ ಹಾಸ್ಪಿಟಲ್ಲಿ ಅಡ್ಮಿಟ್ ಆಗಿದ್ದರು. ಹಾಗಾಗಿ ನಾನು ಅಲ್ಲೇ ಒಂದು ವಾರ ಹಾಸ್ಪಿಟಲ್ ಇದ್ದೆ. ಇನ್ನು ಚೇತರಿಸ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಯಾವುದೇ ಥರ ಮಾಹಿತಿ ನಾನು ಕೊಟ್ಟಿಲ್ಲ ನಿಮಗೆ. ಈಗ ಸದ್ಯಕ್ಕೆ ನಮ್ಮ ತಾಯಿ ಇನ್ನೂ ಇದ್ದಾರೆ, ನಾಳೆ ನಾಳೆ ಡಿಸ್ಚಾರ್ಜ್ ಆಗುತ್ತೆ. ಖಂಡಿತವಾಗಿ ಆ ಒಂದು ಮಾಹಿತಿ ನಾನು ಕೊಡಬೇಕು ಅಂತ ನಿಮಗೆ ಸಾಕಷ್ಟು ಪ್ರಯತ್ನ ಪಟ್ಟೆ. ಬಟ್ ಆಸ್ಪತ್ರೆ ಇರೋ ಕಾರಣ ನಮಗೆ ಮಾಹಿತಿ ಕೊಡೋಕ್ಕಾಗಿಲ್ಲ. ಈ ಸದ್ಯಕ್ಕೆ ಆ ಮಾಹಿತಿ ನಿಮಗೆ ಕೊಡ್ತಾಯಿದ್ವಿ. ಲೇಟ್ ಆಯಿತು, ಬಟ್ ನಿಮಗೆ ಇನ್ನೂ ಟೈಮ್ ಇರೋದ್ರಿಂದ ನಿಮಗೆ ತಿಳಿಸ್ಕೊಡ್ತೀನಿ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನೋ ಡಿಮ್ಯಾಂಡ್ ಲೆಟ್ರ್, ಅಂತಿಮ ಡಿಮ್ಯಾಂಡ್ ಲೆಟ್ರ್ ಅಂತ ನಿಮಗೆ ಆಲೆ ಲೆಟ್ರ್ ಮುಖಾಂತರ ನಿಮ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ಏನೋ ನಿಮ್ಮ ಬ್ಯಾಂಕ್ ಲೋನ್ಗಳು ನೀವು ಮಾಡಿಸ್ಕೊಂಡಿಲ್ವೋ ಅಥವಾ ಬ್ಯಾಂಕ್ ಪರ್ಸಸ್ಸಿಗೆ ಇನ್ನೂ ಹಣ ಕಟ್ಟಿಲ್ವೋ, one B H A flat ನೀವು ತಗೊಂಡಿರ್ತೀರ, ಬ್ಯಾಂಕ್ ಲೋನು ಮಾಡಿಸ್ಕೊಂಡಿರಲ್ಲ, ಹಣನೂ ಕಟ್ಟಿರಲ್ಲ, ಅಂಥವ್ರಿಗೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಡಿಮ್ಯಾಂಡ್ ಲೆಟ್ರುಗಳು ಕಳಿಸ್ತಾ ಇದ್ದಾರೆ. ಅಂತಿಮ ಡಿಮ್ಯಾಂಡ್ ಲೆಟ್ರು ಅಂತ ಕಳಿಸ್ತಾ ಇದ್ದಾರೆ. ಅಂದರೆ ಏನು, ನೀವು ಒಂದು ಬಿ ಎಚ್ ಎ ಫ್ಲ್ಯಾಟು ತಗೊಂಡಿದ್ದೀರೋ, ಈಗ ಒಂದು ಲಕ್ಷ ರೂಪಾಯಿ ಕಟ್ಟಿರ್ತೀರ, ಸರ್ಕಾರದವರು ಒಂದು ಲಕ್ಷ ರೂಪಾಯಿ ಕಟ್ಟಿರ್ತಾರೆ, ಮೈನಸ್ ಮಾಡಿಕೊಂಡು ನಿಮ್ಮ ಬ್ಯಾಲೆನ್ಸ್ ಅಮೌಂಟು ಕಟ್ಟಿ ಅಂತ ಈ ಲೆಟ್ರುಗಳು ಕಳಿಸ್ತಾ ಇದ್ದಾರೆ. ಸಾಕಷ್ಟು ಜನ ಏನೋ ರಿಜಿಸ್ಟ್ರೇಷನ್ ಕಳೆದಿರುವಂಥ ಜಾಗಗಳಲ್ಲಿ ಒಂದು ಬಿ ಎಚ್ ಎ ಫ್ಲ್ಯಾಟ್ ಜನರಿಗೆ ಈ ನೋಟಿಸ್ಗಳು ಬರ್ತಾ ಇದ್ದಾವೆ. ಯಾರ್ಯಾರು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿಲ್ಲ ಅಥವಾ ಯಾರು ಕ್ಯಾಶ್ ಕಟ್ಟಾರ ಅಂತಾರು ಕಟ್ತಾ ಇಲ್ವೋ ಅಂಥವ್ರಿಗೆ ಈ ನೋಟಿಸ್ಗಳು ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನಿಮಗೆ ತಿಳಿಸ್ತೀನಿ. ಮೊದಲಿಗೆ ಅವರು ಯಾವ ಕ್ಷೇತ್ರದಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೆ, ರಿಜಿಸ್ಟ್ರೇಷನ್ ಕರೆದಿರೋ ಅವ್ರ ಹೆಸರು ಮತ್ತು ಅವರ ಅರ್ಜಿ ನಂಬರು ಮತ್ತು I D F C bank number ಎಲ್ಲ ಡೀಟೇಲ್ಸ್ ಅವ್ರಿಗೆ ಕೊಟ್ಟಿರ್ತಾರೆ. ನಂತರ ನೀವು ಅವ್ರ ಡೇಟು ಫಿಕ್ಸ್ ಮಾಡಿರ್ತಾರೆ, ಇಂಥ ತಾರೀಕು ಅಂತ ಈ ಡೇಟಲ್ಲಿ ನಿಮ್ಗೆ ಕಳಿಸಿರ್ತಾರೆ. ಅವರು ಹತ್ತೊಂಬತ್ತರಿಂದ ಡಿಮ್ಯಾಂಡ್ ಲೆಟ್ರುಗಳು ನಿಮ್ಗೆ ಕಳಿಸ್ತಾ ಇದ್ದಾರೆ. ಬಟ್ ಅವರು ಏನು ತಿಳಿಸಿದ್ದಾರೆ, ಒಂದು ಬಿ ಎಚ್ ಎ ಫ್ಲ್ಯಾಟು ಒಟ್ಟು ಮಟ್ಟ ನೀವೇನು ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಹಣ ಇದೆಯಾ, ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಸ ಸಬ್ಸಿಡಿ ಹೊರತುಪಡಿಸಿ ನೀವು ಕಟ್ಟಿರೋಂಥ ಒಂದು ಲಕ್ಷ ರೂಪಾಯಿ ಮತ್ತು ಸರ್ಕಾರದಿಂದ ನಿಮಗೆ ಸಿಗ್ತಿರುವಂಥ ಒಂದು ಲಕ್ಷ ರೂಪಾಯಿ ಮೈನಸ್ ಮಾಡಿ ನೀವು ಬ್ಯಾಲೆನ್ಸ್ ಅಮೌಂಟ್ ಕಟ್ಟಿ ಅಂತ ಕೊಟ್ಟಿದ್ದಾರೆ. ಈ example S C S T ಏಳು ಲಕ್ಷ ಇಪ್ಪತ್ತು ಸಾವಿರ, ಎರಡು ಲಕ್ಷ ಮೈನಸ್ ಆದರೆ ಇನ್ನು ಐದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ, ನೀವು ಪೇ ಮಾಡಿ ಅಂತ ಹೇಳ್ತಾರೆ. ಜನರಲ್ ಅವ್ರಿಗೂ ಅಷ್ಟೇ ಆರು ಆರು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಕಟ್ಟಬೇಕಾಗುತ್ತೆ. ಈ ಪೇ ಮಾಡಿ ಇಷ್ಟು ಹಣ ನಿಮಗೆ ಅಂತ ತಿಳಿಸ್ತಾ ಇದ್ದಾರೆ. ಏನು ನೀವು ಬ್ಯಾಲೆನ್ಸ್ ಇರೋಂಥ ಹಣ ನೀವು ಬ್ಯಾಂಕ್ಗಳಲ್ಲಿ ಲೋನ್ ಮಾಡಿಸಿ ನಿಮಗೆ ಕಟ್ಟಿ, ಅಂದರೆ I D F C ಬ್ಯಾಂಕ್ಗಳಲ್ಲಿ ನೀವು ಕಟ್ಟಿ ಅಮೌಂಟು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ.
ಮತ್ತು ಅವರು ನಿಮಗೆ ಲೆಟ್ರ್ ಕೊಟ್ಟಿರುವಂಥ ಡಿಮ್ಯಾಂಡ್ ಲೆಟ್ರು ಎಷ್ಟೇ ಯಾವ ಡೇಮಲ್ಲಿ ನಿಮಗೆ ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿದ್ದಾರೆ ಅನ್ನೋದು ಸಹ ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ ಈ ಪತ್ರದಲ್ಲಿ. ಈ ಪತ್ರದ ಹೆಸರು ಅಂತಿಮ ತಿಳುವಳಿಕೆ ಪತ್ರ ಅಂತ, ನಾವೇನು ಡಿಮ್ಯಾಂಡ್ ಲೆಟ್ರ್ ಅಂತ ಕರಿತೀವಿ, ಇವರು ಕನ್ನಡದಲ್ಲಿ ಅಂತಿಮ ತಿಳುವಳಿಕೆ ಪತ್ರ ಅಂತ ಇವ್ರು ಕೊಟ್ಟಿದ್ದಾರೆ. ಅವರು ಮುಂಚೆ ಕಳಿಸಿರುವಂಥ ಡೇಟು ಸಹ ಇಲ್ಲಿ ಕೊಟ್ಟಿರ್ತಾರೆ, ಯಾವ್ಯಾವ ಡೇಟಲ್ಲಿ ನಿಮಗೆ ಕಳಿಸಿದ್ದೀವಿ ಲೆಟ್ರು ಅಂತ. ನೋಡಿ, ಮೊದಲಿಗೆ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಲೆ ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿದ್ದಾರೆ. ಅದೇ ಥರ ಎರಡನೇದು ಇಪ್ಪತ್ತ್ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಡಿಮ್ಯಾಂಡ್ ರೂಲ್ ಲೆಟ್ರ್ ಕೊಟ್ಟಿದ್ದಾರೆ. ಮತ್ತು ಏಳನೇ ತಾರೀಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಡಿಮ್ಯಾಂಡ್ ಲೆಟ್ರ್ ಕಳಿಸಿದ್ದಾರೆ. ಮತ್ತು ಸುಮಾರು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವರು ಕೊಟ್ಟಿದ್ದಾರೆ. ಅಂದರೆ ಈ ತಿಂಗಳು ಇಲ್ಲಿಗೆ ಸುಮಾರು ಒಂದು ಎರಡು ಮೂರು ನಾಲ್ಕು ಐದು ಡಿಮ್ಯಾಂಡ್ ಲೆಟ್ರುಗಳು ಇಲ್ಲಿ ಆಗಿದ್ದಾವೆ. ಮತ್ತು ಇಷ್ಟೆಲ್ಲ ಕೊಟ್ಟು ಅವರು ತಿಳಿಸ್ತಿರೋ ಪ್ರಕಾರ ಇಲ್ಲಿ ನಾನು ಒಂದು ಸ್ವಲ್ಪ ಓದ್ಬಿಡ್ತೀನಿ. ತಮಗೆ ಈಗಾಗಲೇ ಸಾಕಷ್ಟು ಕಾಲ ಕಾಲಾವಕಾಶವನ್ನು ನೀಡಿದ್ದರೂ ಸಹ ತಾವು ಬಾಕಿ ಮೊತ್ತವನ್ನು ಪಾವತಿ ಪಾವತಿಸಿ ಫ್ಲ್ಯಾಟ್ಗಳನ್ನು ನೋಂದಣಿ ಮಾಡಿಸಿಕೊಂಡಿರುವುದಿಲ್ಲ. ಆದ ಕಾರಣ ಈ ಮೂಲಕ ತಮಗೆ ಅಂತಿಮ ತಿಳುವಳಿಕೆಯನ್ನು ನೀಡಲಾಗಿದ್ದು, ತಾವು ಪಾವತಿಸಬೇಕಾಗಿರುವ ಉಳಿಕೆ ಮೊತ್ತ ಏನು ಐದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಆಗಿರ್ಬೋದು ಅಥವಾ ನಿಮ್ಮ ಆರು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಆಗಿರ್ಬೋದು. ಈ ಥರ ನಿಮ್ಮ ಬ್ಯಾಲೆನ್ಸ್ ಉಳಿಕೆ ಹಣ ನೀವು ತಮ್ಮ ಉಳಿತಾಯ ಅಥವಾ ಬ್ಯಾಂಕ್ ಗೃಹ ಸಾಲದ ಗೃಹ ಸಾಲ ಮೂಲಕ ದಿನಾಂಕ ಐದು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಪಾವತಿಸಿ ಫ್ಲ್ಯಾಟನ್ನು ತಮ್ಮ ಹೆಸರಿಗೆ ನೋಂದಣಿ ಮಾಡಿಕೊಳ್ಳುವುದು. ಒಂದು ವೇಳೆ ಸದರಿ ಅವಧಿಯೊಳಗೆ ಉಳಿತಾಯ ಮೊತ್ತವನ್ನು ಪಾವತಿಸಿ ಫ್ಲ್ಯಾಟನ್ನು ನೋಂದಣಿ ಮಾಡಿಸಿಕೊಳ್ಳದಿದ್ದಲ್ಲಿ ತಾವು ಆಯ್ಕೆ ಮಾಡಿಕೊಂಡಿರುವ ಫ್ಲ್ಯಾಟ್ ತಂತಾನೇ ರದ್ದಾಗುವುದು. ಕೊಂಡೆ ಇವರು ನಿಮಗೆ ಕ್ಲಿಯರ್ ತಿಳಿಸ್ತೀನಿ. ನೀವೇನೋ ಒಂದು ಬಿ ಎಚ್ ಎ ಫ್ಲ್ಯಾಟ್ ತಗೊಂಡಿರ್ತೀರೋ, ಒಂದು ಬಿ ಎಚ್ ಎ ಫ್ಲ್ಯಾಟ್ ತಗೊಂಡಿರೋದು ನೀವು ಬ್ಯಾಲೆನ್ಸ್ ಅಮೌಂಟ್ ಏನು ಒಂದು ಲಕ್ಷ ಸರ್ಕಾರದ ಒಂದು ಲಕ್ಷ ರೂಪಾಯಿ ಮತ್ತು ನೀವು ಕಟ್ಟಿರೋದು ಒಂದು ಲಕ್ಷ ರೂಪಾಯಿ ಹಣ ಮೈನಸ್ ಮಾಡಿ ಮಿಕ್ಕಿರೋ ಬ್ಯಾಲೆನ್ಸ್ ಹಣ ಎಸ್ ಸಿ ಆಗಿರ್ಬೋದು, ಜನರಲ್ ಕ್ಯಾಟಗಿರಿ ಆಗಿರ್ಬೋದು, ಮಿಕ್ಕಿರೋ ಹಣ ನಮ್ಮ I D F C ಬ್ಯಾಂಕಿಗೆ ನಿಮ್ಮ ನೋಂದಣಿ ಅಕೌಂಟಿಗೆ ನೀವು ಹಣ ಪೇ ಮಾಡಬೇಕು. ಇಲ್ಲ ಸಾಲದ ರೂಪ ಆಗಲಿ ಪರವಾಗಿಲ್ಲ, ಕ್ಯಾಶ್ ರೂಪ ಆಗಲಿ. ಇಲ್ಲಿ ಗೃಹ ಸಾಲ ಅಂತ ಕೊಟ್ಟಿದ್ದಾರೆ. ಗೃಹ ಸಾಲದ ಮುಖಾಂತರ ನೀವು ನಮ್ಮ ಈ ಖಾತೆಗೆ I D F C ಬ್ಯಾಂಕಿಗೆ ನೀವು ಹಣ ವರ್ಗಾವಣೆ ಮಾಡಿ ಅಂತ ಕೊಟ್ಟಿದ್ದಾರೆ. ಈ ಎಷ್ಟು ಡೇಟಲ್ಲಿ ಅಂದರೆ ಅವ್ರು ಕೊಟ್ಟಿರೋದು ಐದನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಏನು ಈ ನೆಕ್ಸ್ಟ್ ಬರ್ತಾಯಿದ್ದೀನಿ ಟು ಡೇಸಲ್ಲಿ ಐದನೇ ತಾರೀಕು ಒಳಗಡೆ ಇನ್ನೊಂದು ಏಳೆಂಟು ದಿನ ಇರಬೇಕು. ಅಷ್ಟರೊಳಗೆ ನೀವು ಬ್ಯಾಂಕ್ ಲೋನ್ ಮಾಡಿಸಿ ನಮಗೆ ಹಣ ನೀವು ಕಟ್ಟಬೇಕು. ಇಲ್ಲ ಅಂದರೆ ತನ್ ತಾನೇ ಆಟೋಮೆಟಿಕ್ಕಾಗಿ ನಾವು ಕ್ಯಾನ್ಸಲ್ ಆಗುತ್ತೆ ಫ್ಲ್ಯಾಟು ಅಂತ ಇಲ್ಲಿ ಸರ್ಕಾರದ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ತಿಳಿಸ್ತಾರೆ. ಸೊ ನೀವು ತಿಳಿಸ್ತಾ ಇರೋದು ಇಷ್ಟೇ, ಏನೋ ಒಂದು ಬಿ ಎಚ್ ಎ ಫ್ಲ್ಯಾಟಲ್ಲಿ ಈ ಥರ ಕಟ್ಟಲಿಲ್ಲ ಅಂದರೆ ಅದಾಗಿ ಆಟೋಮೆಟಿಕ್ಕಾಗಿ ನಿಮ್ಮ ಫ್ಲ್ಯಾಟ್ಗಳು ಕ್ಯಾನ್ಸಲ್ ಆಯ್ತವೆ ಅಂತ ಇಲ್ಲಿ ಲಾಸ್ಟಲ್ಲಿ ತಿಳಿಸಿದರೆ. ಇಷ್ಟು ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಯಾರ್ಯಾರು ಲೋನ್ಗಳು ಮಾಡಿಸ್ಕೊಂಡಿಲ್ಲ ಅಂಥವ್ರಿಗೆ ರಿಜಿಸ್ಟ್ರೇಷನ್ ಕರೆದಿರುವ ಜಾಗದಲ್ಲಿ ಮಾತ್ರ ಅಂಥವ್ರಿಗೆ ಈ ಲೆಟ್ರುಗಳು ಬರ್ತಾಯಿದೆ ಅಂತ ನಾನು ತಿಳಿಸ್ಬೋದು. ಫ್ರೆಂಡ್, ಏನು ಸರ್ಕಾರದವರು ಇಲ್ಲಿ ಸದ್ಯಕ್ಕೆ ಅದನ್ನು ಅವರು ತಿಳಿಸಿದ್ದಾರೆ, ನಾಲ್ಕೈದು ಸರಿ ಕಾಲಾವಕಾಶ ಕೊಟ್ಟಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಇನ್ನೂ ಕಾಲಾವಕಾಶ ಬೇಕು. ಯಾಕೆಂದರೆ ಇಲ್ಲಿ ಯಾರೋ ಬ್ಯಾಂಕ್ ಲೋನ್ ಮಾಡಿಸ್ಕ ಬೇಡ, ನಮ್ಮ ಫ್ಲ್ಯಾಟ್ ಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಬಟ್ ಇವ್ರಿಗೆ ಲೋನು ಸಿವಿಲ್ ಸ್ಕೋರ್ ಪ್ರಾಬ್ಲಮ್ಗಳು ಇರ್ತವೆ. ಹಾಗಾಗಿ ಇವ್ರದ್ದು ಸ್ವಲ್ಪ ಬ್ಯಾಂಕ್ ಲೋನ್ಗಳು ಕಷ್ಟ ಆಯ್ತೈತೆ. ಯಾಕಂದರೆ ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಸ್ಗಳು ಈ ಥರ ಎಲ್ಲ ಬಡವರು ಇರೋದ್ರಿಂದ ಸದ್ಯಕ್ಕೆ ಇಲ್ಲಿ ಬ್ಯಾಂಕು ಲೋನ್ಗಳು ಪ್ರೊಸೆಸ್ಸಲ್ಲೇ ಕಮ್ಮಿ ಅಂತ ಹೇಳಿದರೆ. ಫ್ರೆಂಡ್, ಇಲ್ಲಿ ಗೃಹ ಸಾಲ ಮೇಳದಲ್ಲಿ ನಾನು ಹೋದಾಗ ಅವ್ರಿಗೆಲ್ಲ ಕೊಡ್ತೀನಿ ಅಂತ ತಿಳಿಸಿದ್ರು. ಕೂಲಿ ಕಾರ್ಮಿಕರು ಪ್ರತಿಯೊಬ್ಬರಿಗೂ ಕೊಡ್ತೀನಿ ಅಂತ ತಿಳಿಸಿದ್ರು. ಸದ್ಯಕ್ಕೆ ನಾವು ಯಾರಿಗೂ ಕೊಡಲ್ಲ ಅಂತ ಹೇಳಿಲ್ಲ, ಎಲ್ಲರಿಗೂ ಕೊಡ್ತೀವಿ ಅಂತಲೇ ತಿಳಿಸಿದರು. ಬಟ್ ಅಲ್ಲಿ ಬ್ಯಾಂಕಲ್ಲಿ ಹೋದ್ಮೇಲೆ ಅಲ್ಲಿ ಗೊತ್ತಾಗುತ್ತೆ ಅವ್ರಿಗೆ ಏನಂದರೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಎಷ್ಟಾಗುತ್ತೆ ಅಂತ ಅವರು ಸಹ ತಿಳಿಸಿದರು. ಬಟ್ ಇಲ್ಲಿ ಏನು ಅಂತ ಸುಮಾರು ಜನ ತಿಳಿಸ್ತಾ ಇಲ್ಲ. ಯಾಕೆಂದರೆ ಸಾಕಷ್ಟು ಜನ ರೇಟ್ಗಳು ಇಂಟ್ರೆಸ್ಟ್ ಜಾಸ್ತಿ ಆಯಿತು ಅಂತ ಹಿಂದೆ ಮುಂದೆ ನೋಡೋರು ಜಾಸ್ತಿ ಇದ್ದಾರೆ. ಸದ್ಯಕ್ಕೆ ಬ್ಯಾಂಕ್ ಪ್ರೊಸೆಸ್ಸಲ್ಲಿ ಲೋನ್ಗಳು ಅವಕಾಶವೂ ಸಿಗ್ತಾ ಇದ್ದಾವೆ. ಸಾಕಷ್ಟು ಬ್ಯಾಂಕ್ಗಳಲ್ಲಿ ಬಂದಿದ್ದಾವೆ. ಬಟ್ ಇಲ್ಲಿ ನೀವು ಸಿವಿಲ್ ಸ್ಕೋರ್ ಕಾರಣನ ಏನು ಕಾರಣನೋ ಗೊತ್ತಿಲ್ಲ. ಬಟ್ ಇನ್ನು ಒಟ್ಟಿನಲ್ಲಿ ಮಾಡಿಸ್ಕೊಂಡಿಲ್ದವ್ರಿಗೆ ನಿಮ್ಮ ಬ್ಯಾಂಕ್ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಈ ಥರ ಡಿಮ್ಯಾಂಡ್ ಲೆಟರ್ಗಳ ಮುಖಾಂತರ ತಿಳುವಳಿಕೆ ಅಂತಿಮ ಪತ್ರ ಅಂತ ಇವ್ರು ಕಳಿಸ್ತಾ ಇದ್ದಾರೆ. ತಂತಾನಕ್ಕೆ ಆಟೋಮೆಟಿಕ್ಕಾಗಿ ನಾವು ಫ್ಲಾಟ್ಗಳು ರದ್ದಾಗುತ್ತೆ ಅಂತ ಸಹ ತಿಳಿಸ್ತಾರೆ. ಸರ್ಕಾರ ಆದಷ್ಟು ರದ್ದು ಮಾಡೋಕ್ಕೆ ಹೋಗ್ಬಿಡಿ, ಇನ್ನೊಂದು ಸ್ವಲ್ಪ ಟೈಮ್ ಕೊಡಿ, ಅವ್ರಿಗೆ ಏನು ಸಮಸ್ಯೆ ಅಂತ ಕೇಳ್ಕೊಂಡು ಆ ಸಮಸ್ಯೆ ಬಗೆಹರ್ಸೋಕ್ಕೆ ಪ್ರಯತ್ನ ಪಡಬೇಕು ಅಂತಲೇ ತಿಳಿಸ್ತಾ ಇದ್ದೀವಿ. ಒಂದು ಬಿ ಎಚ್ ಫ್ಲ್ಯಾಟ್ ಜನರ ಪರವಾಗಿ ಏನೇನು ಲೋನ್ಗಳು ಪ್ರೊಸೆಸ್ ಆಗಿಲ್ಲ ಅಂತ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ನಿಮಗೆ ನಾನು ತಿಳಿಸ್ತಾ ಇರ್ತೀನಿ. ಸಾಕಷ್ಟು ವಿಷಯಗಳು ನಿಮಗೆ ಮಾಹಿತಿ ಕೊಡಬೇಕಾಯ್ತು, ಹಾಗಾಗಿ ನಾನು ಜಾಸ್ತಿ ಕಾರಣಾಂತರದಿಂದ ಕೊಡೋಕ್ಕಾಗಿಲ್ಲ. ಒಂದು ಬಿ ಎಚ್ ಫ್ಲ್ಯಾಟ್ ಇನ್ನೂ ಸಾಕಷ್ಟು ಜನ ವೀಡಿಯೋ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ನಾನು ಸದ್ಯಕ್ಕೆ ವಿಡಿಯೋ ಸ್ವಲ್ಪ ದಿನ ಲೇಟ್ ಆಗುತ್ತೆ, ನಮ್ಮ ತಾಯಿ ಹುಷಾರಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನಾನು ಕಾಂಟ್ರಸನ್ ತಗೊಂಡಿದ್ವಿ. ಇನ್ನೂ ಡಿಸ್ಚಾರ್ಜ್ ಆಗಿಲ್ಲ, ಸದ್ಯ ಆಸ್ಪತ್ರೆಯಲ್ಲಿ ಇದ್ದಾರೆ. ಅದ್ರ ಬಗ್ಗೆ ನಾನು ಮಾಹಿತಿ ಇರೋದ್ರಿಂದ ನಾನು ಜಾಸ್ತಿ ಮಾಹಿತಿ ಕೊಡೋಕ್ಕಾಗಿಲ್ಲ ಅಂತಲೇ ತಿಳಿಸ್ತೀನಿ. ಫ್ರೆಂಡ್, ಈಗ ಏನು ಒನ್ ಬಿ ಎಚ್ ಫ್ಲ್ಯಾಟ್ಗಳಿಗೆ ಈ ಲೆಟ್ರ್ ಬಂದಿದೆಯೋ ಅವರು ಒಂದು ಸ್ವಲ್ಪ ನೋಡಿ, ಸಾಧ್ಯವಾದಷ್ಟು ಬ್ಯಾಂಕ್ ಪ್ರೊಸೆಸ್ಸಲ್ಲಿ ಈಗ ನಿಮ್ಮ ಹೆಸರಿಲ್ಲ ಅಂದರೆ ನಿಮ್ಮ ಮಕ್ಕಳ ಹೆಸರು ಇರುತ್ತೆ, ಅಥವಾ ನಿಮ್ಮ ಫ್ಯಾಮಿಲಿ ಕುಟುಂಬದಲ್ಲಿ ಯಾರ್ದಾರು ಒಬ್ಬರು ಹೆಸರಲ್ಲಿ ನೀವು ತಗೊಬೋದು, ಅಥವಾ ಇಬ್ಬರು ಸ್ಯಾಲ್ರಿ ಕಮ್ಮಿ ಇದ್ದರೆ ಒಟ್ಟಿನಲ್ಲಿ ಸರ್ಕಾರದವರು ತಿಳಿಸೋ ಪ್ರಕಾರ ನಾನು ಯಾಕೆಂದರೆ ಪಿಳ್ಳಳ್ಳಿ ಹತ್ರ ನಾನು ಹೋದಾಗ ಅಲ್ಲಿ ಕೇಳಿದೆ, ವಿಚಾರಿಸಿದಾಗ ಅವರು ಲೋನ್ಗೆಲ್ಲ ಕೊಡ್ತೀವಿ, ಆದರೆ ಒಂದು ಸ್ವಲ್ಪ ಸಿಬಿಲ್ ಸ್ಕೋರ್ ಕಮ್ಮಿ ಇರೋರಿಗೆ ಒಂದು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಂತಲೇ ತಿಳಿಸಿದ್ರು. ಅಷ್ಟು ಬಿಟ್ಟರೆ ಇನ್ನೇನು ತಿಳಿಸಿಲ್ಲ. ಯಾಕೆಂದರೆ ಅಲ್ಲಿ ಎಲ್ಲ ಬ್ಯಾಂಕಲ್ಲಿ ಡೀಟೇಲ್ಸ್ ಎಲ್ಲ ನಿಮಗೆ ವಿವರ ಕೊಟ್ಟಿದ್ದೀನಿ. ಆ ಬ್ಯಾಂಕಲ್ಲಿ ಮಾತಾಡೋದಾಗಲಿ ಯಾವುದೇ ಆಗಲಿ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಲೋನ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದ್ರ ಬಗ್ಗೆ ನಾನು ಇಷ್ಟು ಹೇಳಕ್ಕೆ ಹೇಳ್ತೀನಿ. ಆದಷ್ಟು ಯಾರು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿಲ್ಲ ಅಂತಾರೋ ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಾಕಷ್ಟು ಜನ ಇನ್ನೂ ನಮ್ಮ ಪುಟ್ಟನಹಳ್ಳಿದು ಯಾವಾಗ ಆಗುತ್ತೆ, ಬಿತ್ರಳ್ಳಿದು ಯಾವಾಗ ಆಗುತ್ತೆ, ದೊಡ್ಡನಾಗಮಂಗ್ಳೂರು ಯಾವಾಗ ಆಗುತ್ತೆ ಅಂತ ಈ ಥರ ಜಾಸ್ತಿ ಕೇಳ್ತಾ ಇದ್ದಾರೆ ಕಮೆಂಟ್ಗಳಲ್ಲಿ. ಸದ್ಯಕ್ಕೆ ಎಲ್ಲ ಖಾತೆಗಳಾಗಬೇಕು, ಯಾರೂ ಸುಮ್ಮನೆ ಇದು ಮಾಡೋಕ್ಕಾಗಲ್ಲ. ಅವ್ರವ್ರದ್ದು ಫ್ಲ್ಯಾಟ್ಗಳ ಹೆಸರಲ್ಲಿ ಎಲ್ಲ ಖಾತೆಗಳು, ಈ ಖಾತಾ ಆದಾದ ನಂತರ ನಿಮಗೆ ರಿಜಿಸ್ಟ್ರೇಷನ್ಗೆ ಆಗಲಿ, ಬ್ಯಾಂಕ್ ಲೋನ್ ಕೊಡೋದು, ನಂತರ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು ಈ ಥರ ಆಗುತ್ತೆ. ಇಷ್ಟು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇನ್ನು ತೋಟಕ್ಕೆ ಸಾಕಷ್ಟು ಜನ ಕೇಳೋದು, ಸರ್ ನಮ್ಮ ತೋಟಗಾರರು ಎಲ್ಲ ಅಷ್ಟೇ, ಎಲ್ಲ ರೆಡಿ ಆದಮೇಲೆ ಇಮಿಡಿಯೇಟ್ಲಿ ಈಗ ಎಕ್ಸಾಂಪಲ್ ಎಲ್ಲ ಸುಮಾರು ಚಿಕ್ಕಲ್ಲೂರು ರಾಮ ಇತ್ತೀಚೆಗೆ ಅವ್ರು ಅಲೌನ್ಸ್ ಮಾಡಿತ್ತು ಫ್ಲ್ಯಾಟು ರಿಜಿಸ್ಟ್ರೇಷನ್ಗೆ. ಆ ಥರ ಈ ಖಾತೆಗಳು ಅಲ್ಲ, ನಿಮ್ಮ ಹೆಸರು ಖಾತೆಗಳೊಂದು ಆದರೆ ನಂತರ ನಿಮ್ಮ ಹೆಸರುಗಳಿಗೆ ಅವು ರಿಜಿಸ್ಟರ್ ಆಗಿಸ್ತವೆ ಅಂತಲೇ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಒನ್ ಬಿ ಎಚ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನು ಸಾಕಷ್ಟು ಜನ ಕೇಳ್ತಾಯಿದ್ರ ದಾನಿಗಳಿದ್ದು ಇನ್ನೂ ಎಷ್ಟು ವರ್ಷ ಬಿಟ್ಟು ಸೆಟ್ಟಿ ಎಳೆದು ಕೇಳ್ತಾ ಇದ್ದೀರ, ನೆಲಗುಳಿದು ಪ್ರತಿಯೊಂದು ಕ್ಷೇತ್ರದವರು ನಿಮಗೆ ಕೇಳ್ತಾಯಿದ್ದಾರೆ. ಸದ್ಯಕ್ಕೆ ನಾನು ಇಷ್ಟು ತಿಳ್ಸೋಕೆ ಬರ್ತೀನಿ. ಆಯಾ ಎಲ್ಲ ಆತ್ಮ ಕೆಲಸ ಚುರುಕಾಗಿ ನಡೆದು ಖಾತೆಗಳು ಆದ ನಂತರ ನಿಮ್ಮ ಕ ಬ್ಯಾಂಕ್ ಲೋನ್ ಪ್ರೊಸೆಸ್ ಕರೀತಾರೆ ಅಂತ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಸದ್ಯಕ್ಕೆ ಈಗ ಡಿಮ್ಯಾಂಡ್ ಲೆಟ್ರ್ ಬಂದಿರೋದು ಅಂತ ಹೇಳ್ತಾ ನಿಮಗೆ ಮುಗಿಸ್ತಾ ಇದ್ದೀನಿ ಅಂತ. ನಮಸ್ಕಾರ.
ಬೀಳ್ತಿ ಕರ್ಕೊಂಡು.